Hi, hello, ನಮಸ್ಕಾರ ಎಲ್ರಿಗೂ. Welcome back to my channel Amara Talkies. ನಾನು ನಿಮ್ಮ ಶ್ರುತಿ. ಇವತ್ತೊಂದು ಸೆನ್ಸಿಟಿವ್ ವಿಷಯದ ಬಗ್ಗೆ ಮಾತಾಡೋಣ ಅಂತ. ಇಲ್ಲಿ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಮನೆ ಹತ್ಕೊಂಡು ಉರಿತಾ ಇರೋದು, ಇದು Magadi main road Sigehalli gate ಹತ್ರ ಶಿವಂಗಿ ರೆಸಿಡೆನ್ಸಿ ಅಂತ ಒಂದು ಲೇಔಟ್ ಇದೆ, ಸಣ್ಣ ಲೇಔಟು. ಆ ಮಾ ಆ ಲೇಔಟಲ್ಲಿರುವಂಥ ಬಿಲ್ಡಿಂಗ್ ಇದು. ನೆಕ್ಸ್ಟ್ ವೀಕ್ ಇದೇ ಫ್ರೈಡೇ, ಇವತ್ತಿಗೆ ಸರಿಯಾಗಿ ಎಂಟು ದಿನಕ್ಕೆ ಈ ಮನೆ ಗೃಹ ಪ್ರವೇಶ ಇತ್ತು. ಲೇಬರರ್ಸ್ ಮನೆಯಲ್ಲಿದ್ದರು, ಅಂದರೆ ವರ್ಕರ್ಸ್ ಗಾರೆ ಕೆಲಸದವರು ಮನೆಯಲ್ಲಿದ್ದರು, ಅವರಲ್ಲೇ ಕುಕ್ಕಿಂಗ್ ಮಾಡ್ತಾಯಿದ್ರು. ಗ್ಯಾಸ್ ಸಿಲಿಂಡರ್ ಲೀಕೇಜ್ ಆಗಿ, ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಗಿ ಈ ಒಂದು ಅನಾಹುತ ನಡೆದಿದೆ. ಈ ಥರ ಆಗಿದೆ. ಓನರ್ ನೋಡಿ ಅಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರಲ್ಲ ಒಬ್ಬರು ಲೇಡಿ, ಅವರೇ ಮನೆ ಓನರು. ಇವಾಗ ಅವರು ಪರಿಸ್ಥಿತಿ ಏನು, ಅವ್ರು ಏನು ಮಾಡಬೇಕು, ಇದನ್ನು ಯಾವ ಥರ ತಗೊಳ್ಬೇಕು, ಈ ಸಿಚುವೇಶನ್ನ ಅವರು ಇದನ್ನು ಹೆಂಗೆ ಹ್ಯಾಂಡ್ಲ್ ಮಾಡಬೇಕು. ಆದರೆ ದೇವ್ರ ದಯೆಯಿಂದ ಯಾರಿಗೂ ಏನೂ ಆಗಿಲ್ಲ, ಯಾವುದೇ ಲೇಬರರ್ಸ್ಗಾಗಲಿ ಯಾರಿಗೂ ಏನೂ ತೊಂದರೆ ಆಗಿಲ್ಲ, ಯಾವುದೇ ಪ್ರಾಣ ಹೋಗಿಲ್ಲ ಅಥವಾ ಗಾಯ ಆ ಥರ ಏನೂ ಗಂಭೀರ ಗಾಯ ಆ ಥರನೂ ಆಗಿಲ್ಲ. ಎಲ್ಲ ಹೊರಗಡೆ ಬಂದಿದ್ದಾರೆ ಬೆಂಕಿ ಸ್ಟಾರ್ಟ್ ಆಗಿದ ತಕ್ಷಣ. ಬಟ್ ಆ ಲೇಡಿ ಕತೆ ಏನು, ಅವ್ರು ಏನು ಮಾಡಬೇಕು? ನನಗೇನು ಅನಿಸುತ್ತೆ ಅಂದರೆ, ಅವ್ರು ಇದೊಂದು ಪಾಸಿಟಿವ್ ಆಗಿ ತೊಗೊಂಡು, ದೇವರು ಅವರು ಮನೆಗೆ ಹೋಗಿದ್ದಾದ್ಮೇಲೆ ಈ ಥರ ಆಗಿದ್ದರೆ, ಈಗ ರೀಸೆಂಟಾಗಿ ಒಬ್ಬರು ಯೂಟ್ಯೂಬರು ಇನ್ಸ್ಟಾಗ್ರಾಮಲ್ಲೆಲ್ಲ ಬರೋರು, ಅವ್ರು ಇದೇ ಥರ ಮನೆಯಲ್ಲಿ ಗಂಡ ಹೆಂಡ್ತಿ ಸತ್ತೋದ್ರು ಅಂತ ವಿಷಯ ಬಂತು ಮಂಗಳೂರು ಕಡೆಯವರು. ಆ ಥರ ಆಗದೆ ಏನೋ ದೇವ್ರು ಮುಂಚೆನೇ ತೋರಿಸಿದ್ದಾನೆ ಅಂತ ಒಂದು ಪಾಸಿಟಿವ್ ಅಪ್ರೋಚ್ ಇಟ್ಕೊಂಡು ಮುಂದೆ ಹೋಗೋದು ಒಳ್ಳೆಯದು ಅಂತ ಇದು ನನ್ನ ಅನಿಸಿಕೆ. ಬಟ್ ನಾವು ಹೇಳೋದು ಈಸಿ, ಅವ್ರ ಸಿಚುವೇಶನ್ ಅವರಲ್ಲಿ ಅವ್ರಿಗೆ ಏನಾಗ್ತಾಯಿದೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಬಟ್ ನಾನು ಆ ದೇವರಲ್ಲಿ ಕೇಳ್ಕೊತೀನಿ, ಅವ್ರಿಗೆ ಈ ಕಷ್ಟನ ಭರಿಸೋ ಶಕ್ತಿ, ಎದುರಿಸೋ ಶಕ್ತಿ ಕೊಡಲಿ ಅಂತ. ಈಗ ನೆಕ್ಸ್ಟ್ ನನ್ನ ವಿಚಾರ ಏನಂದರೆ, ಆ್ಯಂಗ್ಸೈಟಿ ಡಿಸಾರ್ಡರ್, ಆತಂಕದ ಭಯ, ಅದರ ಬಗ್ಗೆ ಮಾತಾಡೋಣ ಅಂತ ಇವತ್ತು. ಆ್ಯಂಗ್ಸೈಟಿ ಡಿಸಾರ್ಡರ್, ಆತಂಕ, ಭಯ ಅಂದರೆ ಇವಾಗ ಜನ್ರಲಿ ಎಲ್ರಿಗೂ ಭಯ ಆಗುತ್ತೆ, ಎಲ್ರಿಗೂ ಒಂದಲ್ಲ ಒಂದು ವಿಷಯಕ್ಕೆ ಭಯ ಆಗುತ್ತೆ. ಜಿರಳೆನ ಸಡನ್ನಾಗಿ ನೋಡಿದಾಗ ಭಯ ಆಗುತ್ತೆ, ಹಾವು ನೋಡಿದಾಗ ಭಯ ಆಗುತ್ತೆ. ಅದು ಸಡನ್ ಫ್ಯಾಕ್ಟರ್ಸ್, ಅಂದರೆ ಅಚಾನಕ್ ಆಕಸ್ಮಿಕವಾಗಿ ಆಗುವಂಥ ವಿಷಯಗಳು. ಅದನ್ನು ನೋಡಿದಾಗ ಖಂಡಿತ ಎಲ್ರಿಗೂ ಭಯ ಆಗುತ್ತೆ. ಬಟ್ ಇದಲ್ಲದೆ ಕೆಲವರಿಗೆ ಸುಮ್ಮನೆ ಭಯ ಆಗ್ತಾ ಇರುತ್ತೆ, ಸುಮ್ಮ ಸುಮ್ಮನೆ ಭಯ, ಸಣ್ಣ ಸಣ್ಣ ವಿಷಯಕ್ಕೂ ಭಯ, ಒಂದು ಸೌಂಡ್ ಆದರೆ ಭಯ, ಏನೋ ಆಗ್ತಾಯಿದೆ ಅಂತ ಭಯ, ಹೇಳ್ಕೊಳಕ್ಕೆ ಆಗದೇ ಇರೋವಂಥ ಭಯ, ಹೇಳಿದ್ರೆ ಯಾರೇನಾದರೂ ಅಂದ್ಕೊಳ್ತಾರೇನೋ, ಹೆಂಗೆ ನಾನು ಇದನ್ನು ಎಕ್ಸ್ಪ್ರೆಸ್ ಮಾಡಲಿ ಅನ್ನೋ ಭಯ. ಕೆಲವ್ರಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ, ಆ ಥರ ಎಲ್ಲ ಭಯ ಇರುತ್ತೆ. ಅದನ್ನು ಹೇಳ ಹೇಳಕ್ಕೊಳ್ಳೋಕ್ಕೆ ಒಂದು ದಾರಿನೇ ಇರಲ್ಲ, ಆ ಥರನೂ ಒಂದು ಭಯ ಇರುತ್ತೆ. ಅದೇನೇ ಆ್ಯಂಗ್ಸೈಟಿ ಡಿಸಾರ್ಡರ್ ಅಂದರೆ. ಅಂದರೆ ಆತಂಕ ಪಡೋದು, ಭಯ ಪಡೋದು, ಇದೇ ಆ್ಯಂಗ್ಸೈಟಿ ಡಿಸಾರ್ಡರ್ ಅಂದರೆ.
ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ಎಗ್ ಎಕ್ಸಾಕ್ಟಾಗಿ ಅರ್ಥ ಮಾಡ್ಸೋಕ್ಕೆ. ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಮ ಅವ್ರ ಮಗನಿಗೆ ಕಾಲ್ ಮಾಡ್ತಾರೆ, ತಾಯಿ ಮಗುಗೆ ಕಾಲ್ ಮಾಡ್ತಾರೆ. ತಾಯಿಗೆ ಆ್ಯಂಗ್ಸೈಟಿ ಡಿಸಾರ್ಡರ್ ಇದೆ ಅಂದ್ಕೊಳ್ಳಿ. ಅವ್ರ ಮಗನಿಗೆ ಕಾಲ್ ಮಾಡಿದಾಗ ಅವ್ರ ಮಗ ಫೋನ್ ಎತ್ತದ ಎತ್ತಲ್ಲ. ಇವ್ರು ಕಾಲ್ ಮಾಡಿದಾಗ ಫೋನ್ ಎತ್ತದೇ ಇದ್ದಿದ್ದ ಕಾರಣ ಅವ್ರಿಗೆ ಟಕ್ಕಂತ ಅವ್ರ ತಲೆಯೊಳಗಡೆ ಒಂದು ಹತ್ತು ನೆಗೆಟಿವ್ ಥಾಟ್ಸ್ ಬರುತ್ತೆ. ಏನಾಯಿತೋ, ಆಕ್ಸಿಡೆಂಟ್ ಆಯ್ತೇನೋ, ಅವ್ನು ಎಲ್ಲಿದ್ದಾನೋ, ಯಾಕೆ ಫೋನ್ ತೆಗಿತಾ ಇಲ್ಲ, ಏನಾಗಿರ್ಬೋದು, ಈ ಥರ ಕಂಟಿನ್ಯೂಸಾಗಿ ರ್ಯಾಪಿಡ್ ಥಾಟ್ಸ್ ಬರ್ತಾ ಇರುತ್ತೆ. ಒಂದು ಹತ್ತು ಸಲ ಇಪ್ಪತ್ತು ಸಲ ಫೋನ್ ಮಾಡಿ ತೆಗ್ದಿಲ್ಲ ಅಂದರೆ ಇದು ಬರೋದು ಸಹಜ ಎಲ್ರಿಗೂ. ಬಟ್ ಒಂದು ಸಲ ಕಾಲ್ ಮಾಡಿದ ತಕ್ಷಣವೇ ಈ ಥರ ಆಗೋದು, ಈ ಥರ ಏನು ಹಿಂಗೆ ಈ ಥರ ಎಲ್ಲ ಥಾಟ್ಸ್ ಬರೋದು, ನೆಗೆಟಿವಿಟಿ ತುಂಬ ಅವ್ರಿಗೆ ಹತೋಟಿಗೆ ಸಿಗದೇ ಇರೋ ಥರ ಅವ್ರದ್ದು ಕುದುರೆ ಥರ ಓಡ್ತಾ ಇರುತ್ತೆ ಅವ್ರದ್ದು ಥಾಟ್ಸು. ಆ ಥರ ಅವ್ರಿಗೆ ಆಗ್ತಾನೇ ಇರುತ್ತೆ. ಅದನ್ನು ಅವರು ಅವ್ರ ನಿಯಂತ್ರಣದಲ್ಲಿರಲ್ಲ ಅದು. ಅದೇನೇ ಆ್ಯಂಗ್ಸೈಟಿ ಡಿಸಾರ್ಡರ್. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ನೀವು ಓದಿರಲ್ಲ, ಎಕ್ಸಾಮ್ಗೆ ಹೋಗಬೇಕು, ಓದಿರಲ್ಲ, ಆ ಭಯ ನಿಮಗಿರುತ್ತೆ, ನಾನು ಓದಿಲ್ವಲ್ಲ ಏನು ಬರೀಲಿ ಎಕ್ಸಾಮ್ಗೆ ಹೋಗಿ ಅನ್ನೋ ಭಯ ಇರುತ್ತೆ. ಬಟ್ ನೀವು ಫುಲ್ಲು ಕಂಪ್ಲೀಟ್ಲಿ ಪ್ರಿಪೇರ್ ಆಗಿದ್ದೀರಾ, ಹಗಲು ರಾತ್ರಿ ಕಷ್ಟಪಟ್ಟು ಇದಕ್ಕಾಗಿ ದುಡ್ದಿದ್ದೀರಾ, ಕಷ್ಟಪಟ್ಟು ಓದಿದ್ದೀರಾ, ಬಟ್ ನಿಮಗೆ ಇದಕ್ಕೆ ಹೋದಾಗ, ಎಕ್ಸಾಮ್ ಹಾಲ್ಗೆ ಹೋದಾಗ ಭಯ ಆಗ್ತಾ ಇರುತ್ತೆ. ಇದನ್ನು ಪ್ಯಾನಿಕ್ ಅಟ್ಯಾಕ್ ಅಂತೀವಿ. ಈ ಪ್ಯಾನಿಕ್ ಅಟ್ಯಾಕ್ ಆದಾಗ ತುಂಬ ಮೆಂಟಲಿ ಹಾಗೂ ಫಿಸಿಕಲಿ ಎರಡೂ ಥರ ಇದರ ಸಿಮ್ಟಮ್ಸ್ ಇರುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್, ಡಿಸಿಷನ್ ಮೇಕಿಂಗ್ ತುಂಬ ಕಷ್ಟ ಆಗುತ್ತೆ ಅವ್ರಿಗೆ. Simple day to day life ಸಿಚುವೇಶನ್ಸಲ್ಲೇ, ದಿನ ನಡೆಯುವಂಥ ಒಂದು ಸಹಜವಾದ ವಿಷಯಗಳಲ್ಲೇ ಅವ್ರಿಗೆ ಡಿಸಿಷನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇದು ನನಗೆ ಬೇಕಾ ಬೇಡವಾ, ಇದು ತಗೊಳ್ಳಾ ಬೇಡವಾ, ಈ ಇದೊಂದು ಸಣ್ಣ ಡಿಸಿಷನ್ನೇ ಅವ್ರಿಗೆ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಇಲ್ಲ ಅವರು ಆತ್ರ ಆತ್ರವಾಗಿ ಡಿಸಿಷನ್ ತಗೊಂಡ್ಬಿಡ್ತಾರೆ, ಇಲ್ಲ ಅಂದರೆ ಡಿಸಿಷನ್ ಮಾಡೋಕ್ಕೆ ಕನ್ಫ್ಯೂಷನಲ್ಲೇ ಸುಮ್ಮನಾಗ್ಬಿಡ್ತಾರೆ. ಈ ಥರ ಆಗುತ್ತೆ. ಫಿಸಿಕಲ್ ಸಿಮ್ಟಮ್ಸ್ ಅಂದರೆ ಅವ್ರಿಗೆ ತುಂಬ ಟಯರ್ಡ್ನೆಸ್ ಆಗುತ್ತೆ, ಅನ್ನೆಸೆಸರಿ ಟಯರ್ಡ್ನೆಸ್. ಟಯರ್ಡ್ನೆಸ್ ಆಗುವಂಥ ಇದೇ ಇರಲ್ಲ, ಟಯರ್ಡ್ ಆಗ್ತಾ ಇರ್ತಾರೆ. ಮತ್ತು ಹಾರ್ಟ್ ಪಾಲ್ಪಿಟೇಷನ್ಸ್ ಅಂದರೆ ಹಾರ್ಟ್ ಬೀಟ್ ತುಂಬ ಜಾಸ್ತಿ ಆಗೋದು, ಕೈಕಾಲು ನಡ್ಕ ಬರೋದು, ಸಡನ್ನಾಗಿ ಚಳಿ ಆಗೋದು, ಸಡನ್ನಾಗಿ ಮೈ ಬಿಸಿ ಆಗೋದು, ಸ್ವೆಟ್ಟಿಂಗ್ ಆಗೋದು, ಮತ್ತು ಬ್ಲ್ಯಾಂಕ್ ಆಗಿಬಿಡೋದು. ಯಾರಾದರೂ ಏನಾದರೂ ಕೇಳಿದ್ರೆ ಇದಕ್ಕೆ ಏನು ಆನ್ಸರ್ ಮಾಡಬೇಕಂತಲೇ ಅವ್ರಿಗೆ ಗೊತ್ತಾಗಲ್ಲ, ಬ್ಲ್ಯಾಂಕ್ ಆಗಿಬಿಡೋದು, ಈ ಥರ ಎಲ್ಲ ಆಗುತ್ತೆ. ಸೊ ಈ ಆ್ಯಂಗ್ಸೈಟಿ ಡಿಸಾರ್ಡರ್ನ ಹೋಗ್ಲಾಡ್ಸೋಕ್ಕೆ ಅಥವಾ ಓವರ್ಕಮ್ ಮಾಡೋಕ್ಕೆ ತುಂಬ ಆಪ್ಷನ್ಸ್ ಇದೆ. ಅದರಲ್ಲಿ ಫಸ್ಟ್ ಆಪ್ಷನ್ ಯೋಗ, ನಂತರ breathing tech techniques, breathe in ಮಾಡೋದು, ಬ್ರೀತ್ ಔಟ್ ಮಾಡೋದು, ಉಸಿರಾಟ ಚೆನ್ನಾಗಿ ಮಾಡೋದು, ಮೆಡಿಕೇಷನ್ಸ್ ಕೂಡ ಇದೆ. ಆಮೇಲೆ ಡಾಕ್ಟರ್ ಹತ್ರ ನಾವು ಕನ್ಸಲ್ಟ್ ಮಾಡಿ ಅದಕ್ಕಾಗಿ ಥೆರಪಿ ಸೆಷನ್ಸ್ ಕೊಡ್ತಾರೆ, ಇಷ್ಟು ಸೆಷನ್ಸ್ ಅಟೆಂಡ್ ಮಾಡಬೇಕು ಅಂತ. ಈ ರೀತಿ ಎಲ್ಲ ನಾವು ಮಾಡೋದ್ರಿಂದ ನಮಗೆ ಖಂಡಿತ ಈ ಪ್ರಾಬ್ಲಮಿಂದ ಸೊಲ್ಯೂಷನ್ ಸಿಗುತ್ತೆ.
ಮತ್ತು ನಾವು ಫಿಸಿಕಲ್ ಹೆಲ್ತ್ ಒಂದೇ ಅಲ್ಲ, ಮೆಂಟಲ್ ಹೆಲ್ತ್ನ ಕಾಪಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಇದಕ್ಕೆ ಯಾವುದೇ ಕಾರಣಕ್ಕೂ ಯಾರೂ ಹಿಂಜರಿಯೋದು ಬೇಕಾಗಿಲ್ಲ ಅಥವಾ ನನಗೇನೋ ಆಗಿದೆ ಅನ್ನೋದು ಬೇಕಾಗಿಲ್ಲ, ಖಂಡಿತ ಸೊಲ್ಯೂಷನ್ ಇದೆ. ಅದಲ್ಲದೆ ನಾನಿವಾಗ ಇದೊಂದು ಸಣ್ಣ ಸೊಲ್ಯೂಷನ್ ಕೊಡಬೇಕು ಅಂತ ಇದ್ದೀನಿ ಈ ಪ್ರಾಬ್ಲಮ್ಗೆ. ಇದು ಒಂದು ಪವರ್ಫುಲ್ ಬೀಜ ಮಂತ್ರ, ನರಸಿಂಹಸ್ವಾಮಿಯವ್ರದ್ದು ಬೀಜ ಬೀಜ ಮಂತ್ರ, ಏಕಾಕ್ಷರ ಅಂದರೆ ಒಂದೇ ಒಂದು ಅಕ್ಷರ ಮಂತ್ರ ಇದು. ಈ ಮಂತ್ರ ಶ್ರೌಮ್ ಅಂತ ಬರುತ್ತೆ. ಈ ಮಂತ್ರನ ಪ್ರತಿದಿನ ನೀವು ಈ ಬೀಜ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಈ ಸಮಸ್ಯೆ ಕಡಿಮೆ ಆಗುತ್ತೆ, ಕ್ರಮೇಣ ದೂರ ಕೂಡ ಆಗುತ್ತೆ. ಈ ನರಸಿಂಹ ಇಸ್ ಈ ದೇವರು Narasimha is known for protection. ಅಂದರೆ ನಿಮಗೆ ಈವಿಲ್ಲಿಂದ, ಕೆಟ್ಟದ್ರಿಂದ ಪ್ರೊಟೆಕ್ಷನ್ ಕೊಡೋಕ್ಕೆ ನರಸಿಂಹ ದೇವರಿರೋದು. ಸೊ ಈ ಮಂತ್ರನ ನೀವು ಪ್ರತಿದಿನ ಒನ್ not eight times, ನಿಮ್ಗೆ ಎಷ್ಟಾಗುತ್ತಷ್ಟು, forty eight, one nought eight, thousand eight, ನಿಮಗೆ ಹೆಂಗೆ ಅನುಕೂಲ ಹೆಂಗೆ ಅನಿಸುತ್ತೆ ಆ ಥರ ಯಾವಾಗ ಬೇಕಾದರೂ ಹೇಳ್ಬೋದು. ಈ ಮಂತ್ರನ ಶ್ರೌಮ್ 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 ಈ ಥರ ಹೇಳೋ ಹಾಗಿಲ್ಲ. ನಿಮ್ಮ ನಾಭಿಯಿಂದ ಇವಾಗ ನೀವೊಂದು ಮೆಡಿಟೇಷನ್ ಮಾಡಬೇಕಾದ್ರೆ ಓಂ ಅಂತ ಹೆಂಗೆ ಈ ಥರ ಒಳಗಡೆ ನಾಭಿಯಿಂದ ಅಟ್ಲೀಸ್ಟ್ ಆ ಮಂತ್ರ ಹೊರಗಡೆ ಉಚ್ಚಾರ ಆಗೋಕ್ಕೆ ನಿಮಗೆ ಟೆನ್ ಸೆಕೆಂಡ್ಸ್ ಆದರೂ ಆಗಬೇಕು. ಶ್ರೌಮ್ ಈ ಥರ ಒಂದು ದೀರ್ಘವಾಗಿ ಉಸಿರನ್ನ ತಗೊಂಡು ಈ ಮಂತ್ರನ ಹೇಳಬೇಕು. ಇದನ್ನು ಪ್ರತಿಯೊಬ್ಬರು ಯಾರಿಗೆ ಈ ಥರ ಪ್ರಾಬ್ಲಮ್ ಇದೆ ಅಥವಾ ಈ ಪ್ರಾಬ್ಲಮ್ ಇದ್ರೇ ಮಾಡಬೇಕು ಅಂತಲೂ ಏನೂ ಇಲ್ಲ. ನಿಮಗೆ ಒಂದು ಪ್ರೊಟೆಕ್ಷನ್ ಬೇಕು, ಒಂದು ಧೈರ್ಯ ಬೇಕು, ನಿಮಗೊಂದು ನಿಮ್ಮ will power strong ಆಗಬೇಕು, ನಿಮ್ಮ ಒಳಗಡೆ ಇಮ್ಯುನಿಟಿ ಪವರ್, ಇದೆಲ್ಲ ಎದುರ್ಸೋಕ್ಕೆ, ಎಲ್ಲ ಕಷ್ಟಗಳನ್ನೂ ಎದುರ್ಸೋಕ್ಕೆ ಒಂದು ಇಮ್ಯುನಿಟಿ ಪವರ್ ಬೇಕಲ್ಲ, ಆ ಇಮ್ಯುನಿಟಿ ಪವರ್ ಜಾಸ್ತಿ ಆಗಬೇಕು ಅಂದರೆ ನೀವು ಖಂಡಿತವಾಗ್ಲೂ ಈ ಮಂತ್ರನ ಹೇಳಿ. ನೀವು ಈ ಮಂತ್ರನ ಹೇಳಿದ ತಕ್ಷಣ ನಂಗೆ ನಾಳೆಗಿಂದಾನೇ ಸರಿ ಹೋಗ್ಬಿಡುತ್ತಾ, ಹಂಗಾದ್ರೆ ನಾನು ಸರಿ ಹೋಗ್ಬಿಡ್ತೀನಾ, ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತಾ, ಆ ಥರ ತಿಳ್ಕೊಂಡೆಲ್ಲ ಹೇಳ್ಬೇಡಿ. ದೇವ್ರ ಮೇಲೆ ನಂಬಿಕೆ ಇಟ್ಬಿಟ್ಟು ಈ ಮಂತ್ರನ ಹೇಳಿ. ಭಕ್ತ ಪ್ರಹ್ಲಾದ ಒನ್ ಪರ್ಸೆಂಟ್ ಕೂಡ ಅನುಮಾನ ಡೌಟೇ ಇಟ್ಕೊಂಡಿರಲಿಲ್ಲ. ಹಿರಣ್ಯಕಶ್ಯಪು ಅವ್ರ ತಂದೆ ಕೇಳಿದಾಗ ಎಲ್ಲಿದ್ದಾನೆ ನರಸಿಂಹ ಅಂದರೆ ಎಲ್ಲ ಕಡೆ ಇದ್ದಾನೆ, ಎಲ್ಲ ಕಡೆ ಇದ್ದಾನೆ ನನ್ನ ಹರಿ, ನೀನು ಹೊಡೆದು ನೋಡು ಅಂತ ಹೇಳಿದಾಗ ನರಸಿಂಹ ಎಲ್ಲಿ ಹೊಡೆದಿದ್ರು ಹಿರಣ್ಯಕಶ್ಯಪು ಅಲ್ಲಿಂದ ನರಸಿಂಹಸ್ವಾಮಿ ಬರ್ತಾಯಿದ್ರು, ಅಂದರೆ ಹರಿ ಪ್ರತ್ಯಕ್ಷ ಆಗ್ತಾಯಿದ್ರು. ಸೊ ಅದೇ ಥರ ನಂಬಿಕೆ ಇಟ್ಟು ಈ ಮಂತ್ರನ ಹೇಳಿ, ಖಂಡಿತವಾಗ್ಲೂ ಫಲ ಸಿಕ್ಕೇ ಸಿಗುತ್ತೆ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಪ್ಲೀಸ್ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ನಿಮ್ಮದೇನೇ ಅನಿಸಿಕೆ ಅಭಿಪ್ರಾಯ ಇದ್ದರೂ ನನಗೆ ಕಮೆಂಟ್ ಮಾಡಿ. Thanks for watching. Thank you.